Hi friends, ನಿಮಗೆಲ್ಲರಿಗೂ ಗೊತ್ತಿದೆ BMTC conductor ಹುದ್ದೆ KK ಅವರ ಕಲ್ಯಾಣ ಕರ್ನಾಟಕ ಯಾರೆಲ್ಲ ಕಂಡಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅವರ ಒಂದು ಪ್ರಾವಿಷನಲ್ ಲಿಸ್ಟ್ ತಾತ್ಕಾಲಿಕ ಅಂಕಪಟ್ಟಿ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಈಗ ಮುಂದಿನ ಯಾವ ರೀತಿ ಅವರ ಪ್ರೊಸೆಸ್ ಇರುತ್ತದೆ ಅಂತ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. 1ನೇ ತಾರೀಕಿನಿಂದ 3ನೇ ತಾರೀಕುವರೆಗೂ, ಈ ತಿಂಗಳ ಆಗಸ್ಟ್ 3ನೇ ತಾರೀಕುವರೆಗೆ ಯಾರಿಗಾದರೂ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ಆಕ್ಷೇಪಣೆ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೂಡ ಅವರು ಮಾಹಿತಿಯನ್ನು ಕೊಟ್ಟಿದ್ದರು. ಹಾಗಾದರೆ ಈಗ ಯಾವ ರೀತಿ ಒಂದು ನೆಕ್ಸ್ಟ್ ಪ್ರೊಸೆಸ್, ಈ ಒಂದು ತಾತ್ಕಾಲಿಕ ಅಂಕಪಟ್ಟಿ ಆದ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತದೆ ಅಂದರೆ, ಅವರು ಮೊದಲು ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ನಿಮಗೆ ಗೊತ್ತಿದೆ, PUC ಅಥವಾ 10+2 ICSI ಅಥವಾ ಡಿಪ್ಲೊಮಾ ಇದರ ಯಾವುದಾದರೂ ನೀವು ಶೈಕ್ಷಣಿಕ ಅರ್ಹತೆ ಹೊಂದಿದವರು ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಿತ್ತು. ನಿಮ್ಮ ಹತ್ತಿರ ಒಂದು ನಿಮ್ಮ ಮಾರ್ಕ್ಸ್ ಕಾರ್ಡ್ ಇರಬೇಕು. ಅದೇ ರೀತಿ ಇದು ನೋಡಿ ಇಂಪಾರ್ಟೆಂಟ್, ನಿಮ್ಮ ಹತ್ತಿರ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಚನ್ನು ಕೂಡ ಹೊಂದಿರಬೇಕು. ಅವರು ಒಂದು ದಾಖಲೆ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಪುರುಷರಿಗೆ ಮತ್ತು ಪುರುಷ ತೃತೀಯ ಲಿಂಗ 160 ಸೆಂಟಿಮೀಟರ್ ಹೈಟ್ ಇರಬೇಕಿತ್ತು ಮತ್ತು ಮಹಿಳೆಯರಿಗೆ 150 ಸೆಂಟಿಮೀಟರ್ ಅವರ ಒಂದು ಎತ್ತರ ಇರಬೇಕಿತ್ತು. ಇದು ನೆಕ್ಸ್ಟ್ ಪ್ರೊಸೆಸ್. ಅವರ ಒಂದು ಮೂಲ ದಾಖಲೆ, ನಿಮ್ಮ ಒಂದು ಎಲ್ಲ ಎಜುಕೇಷನ್ ಮತ್ತು ಇನ್ನುಳಿದ ಒಂದು ಸರ್ಟಿಫಿಕೇಟ್ ನೋಡುವುದು ಮತ್ತು ನಿಮ್ಮ ಒಂದು ಹೈಟ್ ಮತ್ತು ಹೈಟನ್ನು ಅವರು ಚೆಕ್ ಮಾಡುವುದಾಗಿತ್ತು. ಅದೇ ರೀತಿ ಇಲ್ಲಿ ನೆಕ್ಸ್ಟ್ ನೋಡುವುದಾದರೆ ನೋಡಿ, ಆಯ್ಕೆ ವಿಧಾನ ನಿಮಗೆ ಗೊತ್ತಿದೆ. ಕಾಮನ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂದರೆ ಕ್ವಶನ್ ಪೇಪರ್ 1 ಮತ್ತು ಕ್ವಶನ್ ಪೇಪರ್ 2ನಲ್ಲಿ ನಿಮಗೆ ಕನಿಷ್ಠ 30 ಅಂದರೆ ಟೋಟಲ್ ಒಂದು 60 ಅಂಕ ನೀವು ಮಾಡಿರಬೇಕು. ಪೇಪರ್ 1ನಲ್ಲಿ 40 ತಗೊಂಡು ಪೇಪರ್ 2ನಲ್ಲಿ 20 ಮಾರ್ಕ್ಸ್ ತೆಗೆದುಕೊಂಡರು ಓಕೆ, ಬಟ್ ಅದು ಎರಡು ನೀವು ಕೂಡಿಸಿದಾಗ ನಿಮ್ಮ ಒಂದು ಟೋಟಲ್ 60 ಆಗಬೇಕು.
ಅದೇ ರೀತಿ ನೋಡಿ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯೊಂದಿಗೆ ಯಾವುದೇ ಪೂರಕ ದಾಖಲೆಗಳನ್ನು ಲಗತ್ತಿಸಲು ಅವಕಾಶವನ್ನು ಕಲ್ಪಿಸಿರುವುದಿಲ್ಲ, ನಿಮಗೆ ಗೊತ್ತಿದೆ. ಅದರಂತೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರುವ ಮಾಹಿತಿಯನ್ನು ಪರೀಕ್ಷಾ ಪೂರ್ವದಲ್ಲಿ ಪರಿಶೀಲನೆಯನ್ನು ಆಸ್ಪದವಿರುವುದಿಲ್ಲ. ಆದ ಕಾರಣ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಮಾಹಿತಿಯನ್ನು ಮಾತ್ರ ಆಧರಿಸಿ ಅವರುಗಳನ್ನು ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಗೆ ಅವರು ಕರೆದಿದ್ದರು. ನೋಡಿ, ನಂತರ ಮೆರಿಟ್ ಆಧಾರದ ಮೇಲೆ 1:5 ಪ್ರಮಾಣದಲ್ಲಿ ಅಭ್ಯರ್ಥಿಗಳ ಪೂರಕ ದಾಖಲಾತಿ ಪರಿಶೀಲನೆ ನಡೆಸುವ ಹಂತದಲ್ಲಿ ಅಭ್ಯರ್ಥಿಗಳ ಅರ್ಹತೆ ಹಾಗೂ ಆಯ್ಕೆ ಮಾನದಂಡವನ್ನು ಪೂರೈಸುತ್ತಿರುವ ಬಗ್ಗೆ ಪರಿಶೀಲಿಸಲಾಗುವುದು. ಅಂದರೆ ನೋಡಿ, ನೀವು ಆನ್ಲೈನ್ನಲ್ಲಿ ಏನು ನೀವು ತುಂಬಿದ್ದೀರಿ, ಫಿಲ್ ಮಾಡಿದ್ದೀರಿ, ಅದರ ಒಂದು ಈಗ ಬೇಸಸ್ ಮೇಲೆ ನೋಡಿ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು 75% ಅಂಕಗಳು ಹಾಗೂ ಸದರಿ ಹುದ್ದೆಗೆ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಗಳಿಸಿರುವ ಅಂಕಗಳಲ್ಲಿ 25% ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ಚಾಲ್ತಿಯಲ್ಲಿರುವ ಮೀಸಲಾತಿ ನಿಯಮ ಅನುಸಾರ 1:5 ಅನುಪಾತದಲ್ಲಿ ಅಭ್ಯರ್ಥಿಗಳ ಮೂಲ ದಾಖಲೆ ಮತ್ತು ಪರಿಶೀಲನೆ ಹಾಗೂ ದೇಹದಾರ್ಢ್ಯತೆ ಪರಿಶೀಲನೆಗೆ ಕರೆಯಲಾಗುವುದು. ನೀವು ಪಡೆದಂಥ CET ಪರೀಕ್ಷೆಯಲ್ಲಿ ಪಡೆದಂಥ 75% ಮತ್ತು ನೀವು ಗಳಿಸಿರುವ ಶೈಕ್ಷಣಿಕ ಆಧಾರದ ಮೇಲೆ ಅಲ್ಲಿ ನಿಮ್ಮ ಒಂದು 25 ಅಂಕ, ಸಾರಿ, 25% ಅದರ ಒಂದು ಬೇಸಸ್ ಮೇಲೆ ಅವರು ನಿಮಗೆ 1:5 ಅನುಪಾತದಲ್ಲಿ ಅವರು ನಿಮಗೆ ನಿಮ್ಮ ಒಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗೆ ಅವರು ಕರೆಯುತ್ತಾರೆ. 1 ಅನುಪಾತ ಅರ್ಹತಾ ಪಟ್ಟಿಯಲ್ಲಿ ನೋಡಿ, ಸ್ಥಾನ ಪಡೆದ ಅರ್ಹ ಅಭ್ಯರ್ಥಿಗಳ ಕರೆಪತ್ರವನ್ನು ವೆಬ್ಸೈಟ್ನಿಂದ ಮುದ್ರಿಸಿಕೊಂಡು ಕರೆಪತ್ರದಲ್ಲಿ ಸೂಚಿಸಲಾದ ಸ್ಥಳ, ದಿನಾಂಕ ಮತ್ತು ಸಮಯಕ್ಕೆ ಸರಿಯಾಗಿ ಮೂಲ ದಾಖಲೆಗಳು ಹಾಗೂ ಅದರ ಪ್ರತಿಯೊಂದಿಗೆ ದೇಹದಾರ್ಢ್ಯತೆ ಪರಿಶೀಲನೆಗೆ ನೀವು ಹಾಜರಾಗುವುದು. ಗೈರು ಹಾಜರಾದಲ್ಲಿ ಮತ್ತೊಮ್ಮೆ ಅವಕಾಶ ನೀಡುವುದಿಲ್ಲ. ಮೂಲ ದಾಖಲೆಗಳು ಹಾಗೂ ದೇಹದಾರ್ಢ್ಯತೆ ಪರಿಶೀಲನೆಗೆ ಅಂಚೆಯ ಮೂಲಕ ಪ್ರತ್ಯೇಕವಾಗಿ ಕರೆಪತ್ರವನ್ನು ಕಳಿಸಲಾಗುವುದಿಲ್ಲ. ನೋಡಿ, ನೀವು ಗಳಿಸಿದ ಅಂಕಗಳು ಮತ್ತು PUCನಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನಿಮಗೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ನಿಮ್ಮ ಒಂದು ಫಿಸಿಕಲ್ ಅಂದರೆ ಅವರು ಹೈಟ್ ಅಷ್ಟೇ ಚೆಕ್ ಮಾಡುತ್ತಾರೆ. ಅದಕ್ಕೆ ಅವರು ವೆಬ್ಸೈಟ್ನಲ್ಲಿ ನಿಮಗೆ ಒಂದು ಕರೆಪತ್ರವನ್ನು ಹಾಕುತ್ತಾರೆ. ಅಲ್ಲಿಂದ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮಗೆ ಸ್ಥಳ, ದಿನಾಂಕ, ಸಮಯ ಹಾಕಿರುತ್ತಾರೆ. ನೀವು ನಿಮ್ಮ ಒಂದು ಎಲ್ಲ ದಾಖಲಾತಿಗಳೊಂದಿಗೆ ನೀವು ನಿಮಗೆ ನಮೂದಿಸಿದ ಒಂದು ಸ್ಥಳಕ್ಕೆ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಹೋಗುವುದು.
ನೋಡಿ, ಮೂಲ ದಾಖಲೆ ಪರಿಶೀಲನೆ ಹಾಗೂ ದೇಹದಾರ್ಢ್ಯತೆ ಪರಿಶೀಲನೆ ಯಶಸ್ವಿಗೊಂಡ ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆಯಾಗಿ ಪರಿಶೀಲಿಸಿ ಅಭ್ಯರ್ಥಿಗಳ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಶೇಕಡ 25ರಷ್ಟು ಅಂಕಗಳು ಹಾಗೂ ಸದರಿ ಹುದ್ದೆಗೆ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಥಿಗಳು ಗಳಿಸಿರುವ ಅಂಕಗಳು ಶೇಕಡ 25ರಷ್ಟು ಅಂಕಗಳು ಸೇರಿಸಿ ಮೆರಿಟ್ ಆಧಾರದ ಮೇಲೆ ವರ್ಗವಾರು ಅಧಿಸೂಚಿಸಿರುವ ಹುದ್ದೆಗಳ ಸಂಖ್ಯೆ ಮೀಸಲಾತಿಗೆ ಅನುಗುಣವಾಗಿ ಆಯ್ಕೆ ಮಾಡುವುದು. ಯಾವುದೇ ಸಂದರ್ಶನ ನಡೆಸಲಾಗುವುದಿಲ್ಲ. ಅಂದರೆ ಆಮೇಲೆ ವೆರಿಫಿಕೇಷನ್ ಅವರು ಮಾಡಿದ ಮೇಲೆ, ವೆರಿಫಿಕೇಷನ್ ಮತ್ತು ದೇಹದಾರ್ಢ್ಯತೆ ಆದ ಮೇಲೆ ಅಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ದರೆ ಮತ್ತು ನಿಮ್ಮ ದೇಹದಾರ್ಢ್ಯತೆ ಕೂಡ ಸರಿ ಇದೆ, ನೀವು ಫಿಲ್ ಮಾಡುವುದೆಲ್ಲ ರೈಟ್ ಇದ್ದರೆ ಅದರ ಬೇಸಸ್ ಮೇಲೆ ನಿಮ್ಮ ಒಂದು ಮೆರಿಟ್ ಪಟ್ಟಿ ಅವರು ತಯಾರು ಮಾಡುತ್ತಾರೆ. ಯಾಕಂದರೆ ತುಂಬ ಜನಕ್ಕೆ ಮೀಸಲಾತಿ ಎಲ್ಲ ಇದೆ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಮತ್ತು ಮಹಿಳಾ ಮೀಸಲಾತಿ ಇದನ್ನೆಲ್ಲ ಅವರು ಚೆಕ್ ಮಾಡಿ ಆಮೇಲೆ ಮೆರಿಟ್ ಪಟ್ಟಿ ತಯಾರು ಮಾಡಿ ನಿಮ್ಮ ಒಂದು ಆಮೇಲೆ ಸೆಲೆಕ್ಷನ್ ಲಿಸ್ಟನ್ನು ಫೈನಲ್ ಆಗಿ ಅವರು ವೆಬ್ಸೈಟಿನಲ್ಲಿ ಹಾಕುತ್ತಾರೆ. ಈ ರೀತಿಯ ಒಂದು BMTC conductor ಹುದ್ದೆಯ ಆಯ್ಕೆಯ ವಿಧಾನ ಇರುತ್ತದೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಇದರ ಬಗ್ಗೆ ಕೂಡ ಕಮೆಂಟ್ ಮಾಡಿ ಕೇಳಬಹುದು. ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ನೀವು ಒಂದು ನಿಮ್ಮ ಸ್ಕೋರನ್ನು ಚೆಕ್ ಮಾಡಿಕೊಳ್ಳುವುದು ಅಂತ ತಿಳಿಸಿಕೊಟ್ಟಿದ್ದೇನೆ. ಅದೇ ರೀತಿ KE ವೆಬ್ಸೈಟ್ನಲ್ಲಿ ಕೂಡ ಸ್ಕೋರ್ ಲಿಸ್ಟ್ ಇದೆ. ನೀವು ಡೈರೆಕ್ಟ್ ಅಲ್ಲಿಂದ ಕ್ಲಿಕ್ ಮಾಡಿದಾಗ ನಿಮ್ಮ ಎಲ್ಲ ಒಂದು KKRTC, BMTC, KUW ಅವರ ಒಂದು ಕರ್ನಾಟಕ ನೀರು ಸರಬರಾಜು ಮಂಡಳಿಯ ಎಲ್ಲವರ ಒಂದು ಲಿಸ್ಟ್ ನಿಮಗೆ ಅಲ್ಲಿ ಶೋ ಆಗುತ್ತದೆ. ನೀವು ಅಲ್ಲಿಂದ ನಿಮ್ಮ ಒಂದು ಸ್ಕೋರನ್ನು ಕೂಡ ಚೆಕ್ ಮಾಡಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.